ಬೇಕಾದ್ರೆ ನಿಮಗೆ ಟನ್ ಗಟ್ಟಲೆ ಕೊಡ್ತೀನಿ ಮೆಟೀರಿಯಲ್ ಕೊಟ್ಟಿರೋದು ಹಿಂದೆ ಯಾವ ತರ ಈ ಒಂದು ನರೇಗಾದಲ್ಲಿ ಅಕ್ರಮಗಳಾಗಿದೆ ಅಂತೇಳಿ ಕೊಟ್ಟಿರ್ತಕ್ಕಂಥ ಮಾಹಿತಿ ಹಳೇದು ಇಟ್ಟಿದ್ದೀವಿ ಇನ್ನೂ. ಇದೆಲ್ಲ ನೋಡೇ ಕೇಂದ್ರ ಸರ್ಕಾರ ಇವತ್ತು ಜಿ ರಾಮ್ಜಿ ಅಂತ ಅಂದ್ರೆ ಏನೋ ರಾಮನ ಹೆಸರನ್ನಿಟ್ಟವ್ರೆ ಅಂತ ಅನ್ಕೋಬೇಡಿ. ಇಲ್ಲಿರ್ತಕ್ಕಂಥದ್ದು ವಿಕಸಿತ ಭಾರತದ ಹೆಸರಿನಲ್ಲಿ ಇಟ್ಟಿರ್ತಕ್ಕಂಥ ಹೆಸರಿದು. ಪ್ರತಿಯೊಂದು ಕೇಂದ್ರ ಸರ್ಕಾರದ ಯೋಜನೆಗಳು ನ್ಯೂನ್ಯತೆ ಇವತ್ತು ಹುಡ್ಕೊಂಡು ಹೋಗ್ಬೇಡಿ, ದುರ್ಬೆ ಹಾಕೊಂಡು. ಇವತ್ತು ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಅಲ್ಲಿ ಸ್ವಲ್ಪ ಎಲ್ಲ ಇಲಾಖೆಗಳಲ್ಲಿ ಯಾವ ರೀತಿ ಕೆಲಸ ನಡೀತಿದೆ ನನಗೂ ಸ್ವಲ್ಪ ಅದರ ಅನುಭವ ಇದೆ. ಅದರಿಂದ ಆ ಹದಿನೈದನೇ ಕೇಂದ್ರ ಸರ್ಕಾರದ ಜೊತೆ ಪ್ರತಿನಿತ್ಯ ಸಂಘರ್ಷಕ್ಕೆ ಹೋಗದೆ ಯಾವ ರೀತಿ ಒಳ್ಳೆ ಕೆಲಸ ಇದೆ, ಒಳ್ಳೆ ಕೆಲಸ ಮಾಡಬೇಕು ಅಂತ ಹೊರಟಿದ್ದಾರೆ, ಅದನ್ನ ಮುಕ್ತವಾದ ಮನಸ್ಸಿನಲ್ಲಿ ಗೌರವಯುತವಾಗಿ ನಡ್ಕೊಳ್ತಕ್ಕಂಥದ್ದು ಕಲೀರಿ ಅಂತಕ್ಕಂಥದ್ದು ಈ ರಾಜ್ಯ ಸರ್ಕಾರಕ್ಕೆ ಹೇಳಿ ಬಯಸ್ತೀನಿ.
So Congress has termed this as Nathuram Bill, not just Ram. This is not Sita Ram or Dashrath Karam. They've called it Nathuram.
ಅದಕ್ಕೆ ಹೇಳ್ತಾ ಇರೋದು, ಇದರ ಹೆಸರೇ ಭಾರತ್ ವಿಕಾಸ್ ಗ್ರಾಮೀಣ ರೋಜ್ಗಾರ್ ಗ್ರಾಮೀಣ ರೋಜ್ಗಾರ್ ಗ್ಯಾರಂಟಿ, ಗ್ಯಾರಂಟಿ ಅಲ್ಲ, ಮತ್ತು ಅಜೀವಿಕಾ ಮಿಷನ್ ಖಾತ್ರಿ ಇಂಗ್ಲಿಷ್ನಲ್ಲಿ ಇರ್ತಕ್ಕಂಥದ್ದು.
ವಿಕಸಿತ್ ಭಾರತ್ ವಿಕಸಿತ್ ಭಾರತ್ ಉದ್ಯೋಗ ಖಾತರಿ ಮತ್ತು ಜೀವನೋಪಾಯ ಮಿಷನ್.
ಅದು ಶಾರ್ಟ್ ಆಗಿ ಈಗ ಮನ್ರೇಗಾ ಅಂತ ಇಡ್ಲಿಲ್ವಾ, ಅದೇ ರೀತಿ ಇಲ್ಲಿ ಜಿರಾಮ್ ಅಂತ ಇಟ್ಕೊಂಡವ್ರೆ.
But in assembly also they want to bring it saying this is this is anti-Ram is what Congress is saying.
V B G Ramji ಮೂಲಕ sir
They are anti Ram, not B J P, not this program. This program all right in the name of Rama is there to bring Ram Rajya in in the country. We utilize Rama's name.
The Chief Minister has said that, uh,
NREGA ಕೂಲಿ ನರೇಗಾ ಕೂಲಿ ಕಾರ್ಮಿಕರನ್ನ sir ನರೇಗಾ
ಗಾಂಧೀಜಿನ ಹೇಳಿದಲ್ಲ, ರಾಮ್ ರಾಜ್ಯ ಮಾಡಬೇಕು ಅಂತ.
sir, Chief Minister has said that uh, you have taken away the money of gramas, villages.
sir NREGA ಕೂಲಿ ಕಾರ್ಮಿಕರನ್ನ
And forty percent
Which money?
Villages belong, money belong to the villages and gram panchayats, that money is being taken away.
and Siddaramaiah
This is Siddaramaiah.
Where you, you please tell him to give document.
ಹಳ್ಳಿ ಅಧಿಕಾರಕ್ಕೆ.
Documentary evidence, you please tell him to publish.
and this and he's saying the states will have to bear the
sir ಈಗ
No, they have to bear.
forty percent expense.
No, yes, they have to bear. Already twenty years over. The responsibility also state governments, they have to take it.
NREGA NREGA ಕೂಲಿ ಕಾರ್ಮಿಕರನ್ನ
ಬದಲಾವಣೆ.
ಒಬ್ಬೊಬ್ರು.
ಹೈವೇ ಯೋಜನೆಗಳ ಕೆಲಸಗಳಿಗೆ ಬಳಕೆ ಮಾಡ್ಕೊಳ್ತಾರೆ ಅನ್ನುವಂತ ಒಂದು ಆರೋಪ. ಇದಕ್ಕೆ ಏನ್ ಹೇಳ್ತೀರಾ?
No, ಹಲವಾರು ರೀತಿಯಲ್ಲಿ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು ಇದೆ.
ಅಲ್ಲ, ಈಗ ಸರ್ ಬಿಬಿಜಿ.
ಈಗ ಈಗ ಯಾವ.